ಅವ್ರ ಆ್ಯಟಿಟ್ಯೂಡ್. ಯಾಕೆಂದ್ರೆ ಅವರು ಲೈಟ್ ಬಾಯ್ ಆಗಿ ಬಂದಿದ್ದಲ್ಲ, ಒಂದು ಮಾತಾಡಿದ್ರೆ 10 ಮಾತಿಗೆ ಸಮ. ಸುಮ್ಮನೆ ಜಾಸ್ತಿ ಮಾತಾಡಲ್ಲ ಅವರು, ಇಷ್ಟೇ ಮಾತಾಡೋದು. ಆ ಸ್ಮೈಲು, ಪರ್ಸ್ನಾಲಿಟಿ, ಆ ಹುಚ್ಚ ಸಿನಿಮಾ,
First Darshan sir.
ಅವ್ರ ಆ್ಯಟಿಟ್ಯೂಡ್ ಅಂದರೆ ಅವ್ರು ಸೆಟ್ಟಿಗೆ ಬಂದರೆ ಇಡೀ ಸೆಟ್. ಆಮೇಲೆ ಅವರು ಟೆಕ್ನಿಷಿಯನ್ಸ್ ಅಂದರೆ ತುಂಬ ಬಿಲೋ, ಅಂದರೆ ಈಗ ಉದಾಹರಣೆ ಕ್ರೇನ್ ಹುಡುಗ ಇರ್ಬೋದು, ಟ್ರ್ಯಾಕ್ ಹಾಕೋನು ಇರ್ಬೋದು, ಫೋಕಸ್ ಪುಲ್ಲರ್, ಅಂದರೆ ಟೆಕ್ನಿಷಿಯನ್ಸಿಗೆ ಕೊಡೋ ಗೌರವ ಅದು ನಿಜವಾಗ್ಲೂ ನನಗೆ ಅದು ಯಾಕೆಂದ್ರೆ ಅವರು ಲೈಟ್ ಬಾಯ್ ಆಗಿ ಬಂದಿದ್ದಲ್ಲ, ಸೊ ಅವ್ರದ್ದು ಅದರಿಂದ ನನ್ಗೆ ನಿಜವಾಗ್ಲೂ ಅವರು ಖುಷಿ ಅನ್ನಿಸ್ತು. ಆಮೇಲೆ ಅವ್ರು ದೊಡ್ಡವರಿಗೆ ಆ್ಯಕ್ಟ್ರೆಸ್ಗಳಿಗೆ ಕೊಡೋ ಇದು.
Sudeep sir.
Sudeep sir ಅವರ ಮಾತು ಅಂದರೆ ಒಂದು ಮಾತು ಹೇಳಿದ್ರೆ 10 ಮಾತಿಗೆ ಸಮ. ಅಂದರೆ ಅವ್ರ ತೂಕ ಇರುತ್ತಲ್ಲ ತುಂಬ, ಸುಮ್ಮನೆ ಜಾಸ್ತಿ ಮಾತಾಡಲ್ಲ ಅವರು, ಇಷ್ಟೇ ಮಾತಾಡೋದು, 10 ಅರ್ಥ ಸಿಗುತ್ತೆ. ಆಮೇಲೆ ಆ ಸ್ಮೈಲು, ಪರ್ಸ್ನಾಲಿಟಿ, ಆ ಹುಚ್ಚ ಸಿನಿಮಾ, ಯಪ್ಪ ಅಂದರೆ ಅದೊಂಥರ ಅವರು ನಮ್ಮ ಹೇರ್ ಸ್ಟೈಲು.